ಮಹಾಂತೇಶ್ ಬೀಳಗಿ ಐಎಎಸ್ ಅಧಿಕಾರಿ ರಸ್ತೆ ಅಪಘಾತದಲ್ಲಿ ದುರ್ಮರಣ. ಕೂಲಿ ಕಾರ್ಮಿಕರ ಬಡ ಕುಟುಂಬದಲ್ಲಿ ಬೆಳೆದು ಕಷ್ಟಪಟ್ಟು ಓದಿ ಐಎಎಸ್ ಅಧಿಕಾರಿಯಾದ ಮಹಾಂತೇಶ್ ಬೀಳಗಿಯವರು ಬಡ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾದವರು. ಸಂಬಂಧಿಕರ ಮದುವೆಗೆ ಹೊರಟ ಪಯಣ ಅಂತಿಮ ಪಯಣವಾಯಿತು. ಮಹಾಂತೇಶ್ ರವರಿಗೆ ಆಸ್ಪತ್ರೆಗೆ ದಾಖಲಿಸಿದರೂ ಕೂಡ ಅವರಿಗೆ ಉಳಿಸಲು ಸಾಧ್ಯವಾಗಲಿಲ್ಲ. ಗಂಭೀರವಾಗಿ ಗಾಯಗೊಂಡಿರುವುದರಿಂದ ಸಾವನ್ನಪ್ಪಿದರು. ಬೆಸ್ಕಾಂ ಎಂಡಿಯಾಗಿ, ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಮಹಾಂತೇಶ್ ಬೀಳಗಿ ಇನ್ನಿಲ್ಲ. ಬೀಳಗಿಯವರ ಮನೆಯಲ್ಲಿ ಮುಗಿಲು ಮುಟ್ಟಿದ ದುಃಖದ ವಾತಾವರಣ.
ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು, ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇಬ್ಬರು ಮಕ್ಕಳು ಕಲಬುರಗಿಯಲ್ಲಿ ಒಂದು ಮದುವೆ ಆ, ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ರು ಅವ್ರ ಫ್ಯಾಮಿಲಿ ಮೆಂಬರ್ಸ್. ಅಲ್ಲಿ ಒಂದು ಬೈಪಾಸ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟಲ್ಲಿ ಸ್ಥಳದಲ್ಲಿನೇ ಇಬ್ಬರು ಸಾವು ಆಗಿದೆ. ಇಬ್ಬರದು ಮೂರು ಸರ್ವೈವರ್ಸ್ಗೆ ಇಮಿಡಿಯೇಟ್ಲಿ ಕಲಬುರಗಿಗೆ ಶಿಫ್ಟ್ ಆಗಿದೆ. ಇದರಲ್ಲಿ ಮೂರು ಸರ್ವೈವರ್ಸಲ್ಲಿ ಒಬ್ಬರು ತೀರ್ ಹೋಗಿದ್ರು, ಶ್ರೀ ಮಹಾಂತೇಶ್.
ಮದುವೆ ಫಂಕ್ಷನ್ ಐತ್ರಿ, ಅದು ಕೊಟ್ಟಿರೋರು. ಈಗ ಆಕಸ್ಮಿಕ ಅದು ಆಕ್ಸಿಡೆಂಟ್ ಆಗಿದೆ. ನಡ್ಬರ್ಕ ಒಂದು ಬೈಕ್ ಬಂದು ಆಕ್ಸಿಡೆಂಟ್ ಆಗ್ಯದ ಅಷ್ಟೇ. ಗೊತ್ತಿದೆ ನಮಗೇನು ವಿಶೇಷ ಗೊತ್ತಿಲ್ಲ. ಮದುವೆ ಮದುವೆ ನಾಳೆ ಇಪ್ಪತ್ತಾರಕ್ಕೆ ಮದುವೆ ಇತ್ತು. ಮದುವೆ.